ನಮಸ್ತೆ ಫ್ರೆಂಡ್ಸ್, sidram padasalagi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆ ಇವತ್ತು ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಉತ್ತ ಅತ್ಯುತ್ತಮವಾದ ಆ್ಯಂಡ್ರಾಯ್ಡ್ ಮೊಬೈಲ್ ಹೇಳ್ಕ ಹೇಳ್ ಹೇಳ್ಕೊಡಕ್ಕೆ ಬಂದೀನಿ. ಇದ್ರ ರಿವ್ಯೂ ಹೇಳಕ್ಕೆ ಬಂದೀನಿ. ಇದ್ರ ಬೆಲೆ ಒಂಬತ್ತು ಸಾವಿರದ ಎರಡು ನೂರು ರೂಪಾಯಿ. Four G B RAM, sixty four G B ROM ಐತಿ. ಇದು ಯಾವ್ದಾರು ralme C fifty five. ನಾನು ಯೂಸ್ ಮಾಡಿದ ಪ್ರಕಾರ ಇದು ಬಿಲ್ಡ್ ಕ್ವಾಲಿಟಿನೂ ಚಲೋ ಐತಿ, ಮೊಬೈಲ್ನು ಖತರ್ನಾಕ್ ಐತಿ, ಜಕ್ಕಾಸ್ ಐತಿ. ಇಲ್ಲಿ ನೋಡ್ಬೋದು ನೀವು, sixty four M P camera ಐತಿ, ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಐತಿ. ಇದ್ರ ಬ್ಯಾಟ್ರಿ ಅಂತೂ ಸಖತ್ ಐತಿ, ಮೂ ಎರಡು ದಿವ್ಸ ಬರ್ತೈತಿ. ನಾ ಯೂಸ್ ಮಾಡಿ ನಾ ಅದನ್ನೇ ಯೂಸ್ ಮಾಡತ್ತೀನಿ ಇವಾಗ. ಮತ್ತು ತರ್ಟಿ ತರ್ಟಿ ತ್ರೀ ಅಂದ್ರೆ ಇದ್ರ ಚಾರ್ಜಿಂಗ್ ಪವರ್ ಹೇಳ್ಬೇಕಂದ್ರೆ ಚಾರ್ಜ್ ಜಲ್ದಿ ಇಳೆಯಲ್ಲ, ಆದ್ರೆ ಚಾರ್ಜ್ ಜಲ್ದಿ ಏರ್ತೈತಿ. ಯಾಕಂದ್ರೆ ತರ್ಟಿ ತ್ರೀ ವ್ಯಾಟಿಂದ ಚಾರ್ಜರ್ ಐತಿ, ಚಾರ್ಜಿಂಗ್ನು ಜಲ್ದಿ ಸ್ಪೀಡ್ ಇರ್ತೈತಿ. ನಾ ಒಂದು ಹತ್ತು ಸಾವಿರ ಒಳಗೆ ಬಜೆಟ್ ಇತ್ತಂದ್ರೆ ನಿಮ್ದು ಅತಿ ಚಲೋ ಮೊಬೈಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಫೋನ್ ತೊಗೋಬೋದು ನೀವು. ಇದನ್ನ ಈಗ ಅನ್ಬಾಕ್ಸಿಂಗ್ ಮಾಡ್ತೀನಿ. ಇದೊಂದು ಯೂಸರ್ ಐತಿ, ಇಲ್ಲ ಐತಿ ನೋಡ್ರಿ ನಮ್ದು ಅಸಲಿ. ಹಿಂಗ್ ಬ್ಯಾಕ್ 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 ಸೈಡ್ ಇದನ್ನೇ ಭಾರಿ ಐತಿ. ನೋಡ್ಬೋದು ನೀವು ಬ್ಯಾಕ್ ಸೈಡ್ ಹೆಂಗೈತಿ ಅಂತ ಹೇಳಿ. ಮಸ್ತ್ ಐತಿ ಕ್ವಾಲಿಟಿ. ಕ್ವಾಲಿಟಿ ಮಾತ್ರ ಅನ್ಲಿಮಿಟೆಡ್ ಭಾರಿ ಐತಿ ಕ್ವಾಲಿಟಿ, ರಗಡ್ ಐತಿ. ನೋಡ್ಬೋದು ನೀವು. ಇವಾಗ ನಾ ಇದನ್ನ ಚಾಲು ಮಾಡ್ತೀನಿ. ಅದನ್ನ ಆಲ್ರೆಡಿ ಇದನ್ನ ಯೂಸ್ ಮಾಡಿ ಒಂದು ಸ್ವಲ್ಪ ಕ್ವಾಲಿಟಿ ಅಂತೂ ಭಾರಿ ಐತಿ, ವರ್ಕಿಂಗ್ ಸ್ಪೀಡ್ನು ಭಾರಿ ಐತಿ, ಕ್ಯಾಮ್ರಾನು ಭಾರಿ ಐತಿ. ಕ್ಯಾಮ್ರಾ ಹೆಂಗಪ್ಪ ಅಂದ್ರೆ ಇದು ರೆಸೊಲ್ಯೂಷನ್ ಭಾರಿ ಐತಿ ಇದ್ರ ಕ್ಯಾಮ್ರಾದ. ನೋಡ್ಬೋದು ನೀವು, ಸ್ಟ್ರಕ್ ಆಗಲ್ಲ ಕ್ಯಾಮ್ರಾ, ಕ್ಯಾಮ್ರಾ ಸ್ಟ್ರಕ್ ಆಗಲ್ಲ. ನೋಡ್ಬೋದು ನೀವು, ಭಾರಿ ಐತಿ, ಕ್ಯಾಮ್ರಾನು ಭಾರಿ ಐತಿ, ಕ್ಯಾಮ್ರಾ ಭಾರಿ ಐತಿ. ನೋಡ್ಬೋದು ನೀವು. ನೋಡ್ರಿ, ಅದು ಅಂಗಡಿ ಐತ್ಲ, ಅಲ್ಲಿ ಕೂತವ್ರು ಕಾಣಕತ್ತಾರ. ಇಲ್ಲಿ ಜೂಮ್ ಚಲೋ ಆಕತಿ. ಒಂದ್ ಸ್ವಲ್ಪ ಕತ್ಲಿದ್ಲ, ಹಿಂಗಾಗಿ ಇದು ಐತಿ ಏನು ಅಷ್ಟು ಸರಿಯಾಗಿ ಬರತ್ತಿಲ್ಲ. ಬೆಳಗಿದ್ದಾಗ ಭಾರಿ ಐತಿ. ನೋಡ್ಬೋದು ನೀವು, ವಿಡಿಯೋನೇ ಹಿಂಗೆ ಬರೋದು. ಕ್ಯಾಮ್ರಾ ಫ್ರಂಟ್ ಕ್ಯಾಮ್ರಾನು ಭಾರಿ ಐತಿ. ಹೌದಾ? ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಐತಿ ಇದು. ಇವ್ರಿಗೆ ಚಲೋ ಐತಿ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಅಂದ್ರೆ. ಇವರು ಚಾರ್ಜಿಂಗ್ ಬೇಕಪ್ಪ ನಮ್ಗೆ, ವಿಡಿಯೋ ನೋಡೋರು, ಪಿಕ್ಚರ್ ನೋಡೋರು, ಅದು ಭಾರಿ ಐತಿ ಅದು. ಇದು ಚಲೋ ಐತಿ. ಇದ್ರ ರೇಟ್ ಮತ್ತೆ ಕಮ್ಮಿ ಆಗೈತಿ ಈಗ. ಒಂಬತ್ತು ಸಾವಿರದ ಎರಡು ನೂರು ಐತಿ, ಈಗ ಎಂಟು ಸಾವಿರದ ಒಂಬತ್ತು ನೂರ ಆಗೈತಿ. ಹಾಂ ರೀ, ಒಂದು ಐದು ನಿಮಿಷ ತಡಿಕ. ಚಲೋ ಐತಿ ಫೋನ. ನೀವು ಇದನ್ನ ರೆಕಮೆಂಡ್ ಮಾಡ್ತೀನಿ ತೊಗೊಳಕ್ಕೆ. ತಗೋರಿ ಇದನ್ನ ಫೋನ್. ಇದನ್ನ ತೊಗೋಬೇಕಂದ್ರೆ ನೀವು ಅಮೆಜಾನ್ದಾಗ ಸಿಗ್ತೈತಿ, ralme ಶೋರೂಮ್ಗೆ ಹೋದ್ರೆ ಕೊಡ್ತಾರೆ. ತಗೋರಿ, ಚಲೋ ಐತಿ ಫೋನು. Okay friends, bye.